ರೆಕಾರ್ಡ್ಸ್ಗಳ ವಿಚಾರ ಬಂದರೆ ಇಲ್ಲಿ ತನಕ ನಿಮ್ಮ ನಂಬರ್ಗಳನ್ನು ಬೀಟ್ ಮಾಡೋರು ಯಾರೂ ಬಂದಿಲ್ಲ ಅದೇ ಸಾಂಗಲ್ಲೇ ಏಜೆ ಹೆಸರು ಕೊಟ್ಟಿದ್ದಾರೆ ನಿಮಗೆ ನಂಬರ್ಗಳೇ ಲೆಕ್ಕ ಇಲ್ಲವಣ್ಣ ಅಂತ ಹಾಗೆ ನಮ್ಮ ಹೆಮ್ಮೆಯ ಶಿವಣ್ಣ ಹ್ಯಾಟ್ರಿಕ್ ಹೀರೋ ಅವರು ಈ ಸಿನಿಮಾದ ಸಾಧನೆ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ ಆದರೆ ಒಂದು ವಿಷಯ ಶಿವಣ್ಣ ನಮ್ಮೆಲ್ರಿಗೂ ಖುಷಿಯಾಗುವಂಥದ್ದು ಒಂದು ಒಂಥರ ಕಣ್ಣಲ್ಲಿ ನೀರು ಬರುವಂಥ ವಿಷಯ ಏನು ಅಂದರೆ ನಿಮ್ಮ ಹೃದಯವಂತಿಕೆ ಕ್ಲೈಮ್ಯಾಕ್ಸ್ ಶೂಟ್ ನಡೆಯುವಾಗ ಅಂದರೆ ಬಹಳ ಮುಖ್ಯವಾದ ಮೇಜರ್ ಶೂಟ್ ನಡೆಯುವಾಗ ಎಲ್ರಿಗೂ ಗೊತ್ತಿದ್ದಂತಹ ವಿಷಯ ಶಿವಣ್ಣಂಗೂ ಹುಷಾರಿರಲಿಲ್ಲ ಒಂದು ಮೇಜರ್ ಪ್ರಾಬ್ಲಮ್ ಆಗಿತ್ತು ಅಂಥ ಸಂದರ್ಭದಲ್ಲಿ ಆ ದೊಡ್ಡ ಮನೆಯ ಗುಣ ಆ ಹೃದಯವಂತಿಕೆ ಆ ಗೋಲ್ಡನ್ ಹಾರ್ಟ್ ಅಂತ ಹೇಳಿದ್ದನ್ನು ಪ್ರೂವ್ ಮಾಡಿ ನಮ್ಮ ಕಣ್ಣು ಮುಂದೆ ಹಾಗೆ ಹಾಗೆ ಮಾಡಿದ್ದು ನಿಮ್ಮ ಆ ವ್ಯಕ್ತಿತ್ವ ಆ ಸನ್ನಿವೇಶ ಶೂಟ್ ಮಾಡಿ ಆ್ಯಕ್ಷನ್ಸ್ ಮಾಡಿ ಅಲ್ಲಿ ಯು ಎಸ್ಗೆ ಹೋಗೋದಕ್ಕಿಂತ ಮುಂಚೆ ಡಬ್ಬಿಂಗು ಮಾಡಿ ನನ್ನಿಂದ ಪ್ರೊಡ್ಯೂಸರ್ಗೆ ತೊಂದರೆ ಆಗಬಾರ್ದು ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಅಷ್ಟೆಲ್ಲ ಯೋಚನೆ ಮಾಡಿ ಅಂಥ ಕಷ್ಟದಲ್ಲೂ ಫಿಸಿಕಲಿ ಆ್ಯಂಡ್ ಮೆಂಟಲಿ ಇಮೋಷ್ನಲ್ ಇದ್ದರೂ ಕೂಡ ಆ ಧೈರ್ಯ ತಗೊಂಡು ನಿಜವಾದ ಗೋಲ್ಡನ್ ಹ್ಯಾಪ್ ನಿಮ್ಮ ಶಿವಣ್ಣ ವಿ ಆರ್ ಸೋ ಸೋ ಬ್ಲೆಸ್ ಟು ಹ್ಯಾಪ್ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಮಹಾನ್ ಕಲಾವಿದ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿರೋದು ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಬಹಳ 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 ಬ್ಲೆಸ್ಡ್ ಫೀಲ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಇನ್ ಕರ್ನಾಟಕ ಶಿವಣ್ಣ ಫಾರ್ ಬೀಂಗ್ ಬಾರ್ನ್ ಯೋರ್ ಏನು ಏನಂದ್ರೆ ಇವಾಗ ಕಮಿಟ್ಮೆಂಟು ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮಿಲಿ ಮಾತ್ರ ಅಲ್ಲ ನಾವು ಮಾಡೋ ಉದ್ಯೋಗದಲ್ಲಿರುತ್ತೆ ಯಾಕಂದ್ರೆ ನಾವೇನು ಫ್ಯಾಮಿಲಿಗೆ ತೋರ್ತಿವೋ ಇಂಟ್ರೆಸ್ಟ್ ಅದೇ ಇಂಟ್ರೆಸ್ಟ್ ನಾವು ಯಾವ ಇರ್ತೀವಿ ಅದನ್ನ ಆ ಕಮಿಟ್ಮೆಂಟ್ ಇದೆ ರೆಸ್ಪಾನ್ಸಿಬಿಲಿಟಿ ಇದೆ ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತು ಅದೊಂದು ನನಗೆ ಯಾವಾಗಲೂ ಭಯ ಇತ್ತು ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ಅನ್ನೋದು ನನ್ನಲ್ಲೂ ಇತ್ತು ಇಲ್ಲ ಬೇಡ ನಾನು ಹೆಂಗಾದರೂ ಮಾಡಿ ಮಾಡಲೇಬೇಕು ಇದು ಮುಗಿಸ್ಬಿಟ್ಟೆ ಹೋಗಬೇಕು ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗಬೇಕು ಯಾಕಂದರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನ್ಗೆ ಫಸ್ಟ್ ಟೈಮ್ ಈಸ್ ಡೈರೆಕ್ಟೆಡ್ ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ ಉಪೇಂದ್ರ ತಿರ್ಗಾ ಕಾಂಬಿನೇಷನ್ ರಾಜ್ ಭೀ ಶೆಟ್ಟಿಯವರು ಫಸ್ಟ್ ಟೈಮು ಬಟ್ ನಿಜವಾಗಿ ನನಗೆ ಹೇಳ್ಬೇಕಂದ್ರೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ನನಗೆ ಈ ಇದರಿಂದ ಬರಬೇಕಂದ್ರೆ ಬಟ್ ಎವ್ರಿಬಡಿ ವಾ ಎಮೋಷ್ನಲಿ ಅಟ್ಯಾಚ್ಡ್ ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಮೀಡಿಯಾ ಇರ್ಬೋದು ಯಾಕೆ ನಾವು ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದರೆ ನೋ ಮೀಡಿಯಾನು ಸೇರ್ಕೊಳ್ತೀವಿ ಫ್ಯಾಮ್ಲಿದರೇ ಇಂಡಸ್ಟ್ರಿ ತಕ್ಷಣ ಫ್ಯಾಮಿಲಿ ಮೀಡಿಯಾನು ಸೇರ್ಕೆ ಅವರು ಅಷ್ಟೇ ಎಲ್ಲರೂ ನೋವು ಇದು ನಾ ಹೇಳೋವರೆಗೂ ಯಾರೂ ಹೇಳಿಲ್ಲ ಒಂದು ಮಾತು ದಟ್ ಇಸ್ ದ ಲವ್ ದ್ ಗಾಟ್ ಫ್ರಮ್ ದೆಮ್ ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ ದುಡ್ಡು ಬರುತ್ತೆ ಹೋಗುತ್ತೆ ಹೆಸರು ಬರುತ್ತೆ ಹೋಗುತ್ತೆ ಬಟ್ ಈ ಪ್ರೀತಿ ವಿಶ್ವಾಸ ಯಾವ ಹಾಕೋದಾಗಿರ್ಬೇಕು ನಥಿಂಗ್ ಇಸ್ ಇನ್ ದ ವೇ ಡೇ ಇವತ್ತು ಅವತ್ತು ಹೇಳಿದಾಗ ಆಯ್ತದಕ್ಕೆ ನನಗೆ ನಮ್ಮ ಗೋಯಿಂಟ್ ಅನ್ರಿಗೂ ಕೆ ಕೀಮು ಅಂದ ತಕ್ಷಣ ಇವತ್ತು ಚಿಕ್ಕ ಮಗು ಥರ ಕುಂತ್ಕೊಂಡು ಹತ್ಬಿಟ್ರು ಅರ್ಜುನ್ ಏನು ಮಾಡಬೇಕು ಕ್ಯಾನ್ಸಲ್ ಮಾಡಬೇಕಾ ಕ್ಯಾನ್ಸಲ್ ಮಾಡೋದು ಬೇಡ ನಾನು ಹೇಳಿದ್ದೀನಿ ಡಾಕ್ಟರ್ ಹತ್ರ ತೋನೋಣ ಐ ಹ್ಯಾವ್ ಟು ಫಿನಿಷ್ ಡಾಕ್ಟರ್ ಹಂಗಿದ್ರೆ ನಾನು ಕೀಮೋಗಿ ಒಪ್ಕೊಳ್ತೀನಿ ಇಲ್ಲಾಂದರೆ ಪೋಸ್ಟ್ಪೋನ್ ದ ಕೀಮೋ ಅವ್ರು ಇಲ್ಲ ಕೀಮು ಪೋಸ್ಟ್ಪೋನ್ ಮಾಡೋದು ಬೇಡ ಇವಾಗ ಮಾಡಲೇಬೇಕು ಅದಾದಮೇಲೆ ಒಪ್ಕೊಂಡು ಅದೇನು ದೇವರ ಆಶೀರ್ವಾದ ಕೂದಲು ಏನು ಹೇರ್ ಫಾಲ್ ಆಗುತ್ತೆ ಅಂತ ಭಯ ಆಯಿತು ಅದು ಆಗಲಿಲ್ಲ ಆ್ಯಂಡ್ ಅದೇನು ದೇವ್ರ ಆಶೀರ್ವಾದ ಆಯಿತು ಎವ್ರಿಬಡಿ ಇಸ್ ಲವ್ ಅಂಡ್ ಅಫೆಕ್ಷನ್ ಪ್ರೇಯರ್ಸ್ ಇತ್ತು ಅಂತ ಕಾಣುತ್ತೆ ಸ್ವಲ್ಪ ಸುಸ್ತಾಗ್ತಿತ್ತು ಬಟ್ ಆದ್ರೂ ನಮ್ಮ ರವಿವರ್ಮ ಇರ್ಬೋ ಅವರು ಇರ್ಬೋದು ಆಮೇಲೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ನಮ್ಮ ಮೇಲೆ ನಮ್ಮ ಸತ್ಯ ಹೆಗಡೆ ಉಪೇಂದ್ರ ರಾಜಬೀಶ್ ಶೆಟ್ಟಿ ಬಡಿ ಜಸ್ಟ್ ಲೈಕ್ ಪಿಲ್ಲರ್ಸ್ ಟು ಮೀ ನೆಕ್ಸ್ಟ್ ಟು ಮೀ ಆ ಸಪೋರ್ಟ್ ಇರ್ಬೋದು ಆಮೇಲೆ ಅವಾಗ ಆ ಶೋ ಮಾಡ್ತಿರ್ಬೇಕಾದ್ರೆ ರಕ್ಷಿತಾ ಇರ್ಬೋದು ಅನುಶ್ರೀ ಅವರು ದೆನ್ ಜಿನಿ ಪ್ರಕಾಶ್ ಅವರು ಎಲ್ಲರೂ ಅಷ್ಟು ನಾಲ್ ಕಂಟೆಸ್ಟೆಂಟ್ಸು ಎವ್ರಿಬಡಿ ಆಮೇಲೆ ಫ್ಯಾಮಿಲಿ ಆಫ್ಕೋರ್ಸ್ ಗೀತಾ ಮಕ್ಕಳು ನಿಧಿ ನಿಶು ಎವ್ರಿಬಡಿ ಸಪೋರ್ಟ್ ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಇದ್ದರೆ ಅವರು ನನ್ನ ವಾಕಿಂಗ್ ಫ್ರೆಂಡ್ಸ್ ಇರೋ ಜೊತೆಲೇ ಎಲ್ಲ ಇವತ್ತು ಒಂದು ಒಬ್ಬರೇ ಬಂದಿದ್ದಾರೆ ಅವರೆಲ್ಲರೂ ಸಪೋರ್ಟ್ ಇರ್ಬೋದು ನನ್ನ ಫ್ರೆಂಡ್ ಶೇಖರ್ ಆ್ಯಂಡ್ ವಿಜಯ್ ಅಂತ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸಿಂದ ಫ್ರೆಂಡ್ಸ್ ಅವರು ಪ್ರತಿಯೊಂದು ಅಂತ ನಮ್ಮ ಆವತ್ತು ಗೊತ್ತಾಗಿದ್ದರಿಂದ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೆಲೇ ಇದ್ದರು ಅವರು ದಿಡ್ ನಾಟ್ ಲಿವ್ ಮಿ ಅಂಡ್ ಗೋ ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ ಆ್ಯಂಡ್ ದಟ್ ವಾಸ್ ಅ ಪವರ್ ಬಿಚ್ ಬಾಟ್ ಮಿ ಇಯರ್ ಆ್ಯಂಡ್ ಆಫ್ಟರ್ ವೆಂಟ್ ಆ್ಯಂಡ್ ಕೇಮ್ ಬ್ಯಾಕ್ ಐ ಥಿಂಕ್ ಐ ಆಮ್ ಬ್ಲೆಸ್ಡ್ ಆಮ್ ಬ್ಯಾಕ್ ಆ್ಯಂಡ್ ಇವತ್ತು ನೋಡಿದಾಗ ಅಷ್ಟೇ ಖುಷಿಯಾಗುತ್ತೆ ಇವಾಗ ಡಬಲ್ ಎನರ್ಜಿ ಬಂದಿದೆ ಅಂತ ಅನಿಸುತ್ತೆ ಬಟ್ ನಿಜ ಆ ಥ್ಯಾಂಕ್ಸ್ ಹೇಳಬೇಕು ಮೃಗೇಶನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಇಲ್ಲಿ ನಮ್ಮ ಡಾಕ್ಟರ್ ವಿ ಕೆ ಎಸ್ ಅವ್ರು ಇರ್ಬೋದು ಇಲ್ಲ ಆಂಕಾಲಜಿಸ್ಟ್ ಎಲ್ಲರೂ ದಿಲೀಪ್ ಮೈ ಸನ್ಲಾ ಎವ್ರಿಬಡಿ ನಿಜವಾಗ್ಲೂ ಎವ್ರಿಬಡಿ ಟು ಕೇರ್ ಆಫ್ ಮೀ ವೆರಿ ವೆಲ್ ಕೀಮು ಕೊಟ್ಟವರು ಯಾರನ್ನು ಟ್ರಬಲ್ ಮಾಡಲಿಲ್ಲ ಕೇಳಿದ್ರೆ ಪೇಯ್ನ್ ಆಗುತ್ತೆ ಇಲ್ಲ ಪೈನ್ ಇಲ್ಲ ಸ್ವಲ್ಪ ಸ್ವಲ್ಪ ಪೇಯ್ನ್ ಆಗುತ್ತೆ ಇಲ್ಲ ಆದರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗದು ಹೆಂಗೋಯ್ತು ಹೆಂಗೆ ಬಂತು ಗೊತ್ತಿಲ್ಲ ಫ್ರಮ್ ಫ್ರಮ್ ಲಾಸ್ಟ್ ಏಪ್ರಿಲ್ ಟು ದಿಸ್ ಮಾರ್ಚ್ವರೆಗುವೆ ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾಯಿತ್ತು ಹೋಯ್ತು ತಿರ್ಗಾ ಒಳ್ಳೆ ಮನ್ ತಿರ್ಗಾ ವಾಪಸ್ಸು ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಫೈ ಫಾರ್ಟಿಫೈ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾದ ನನಗೇನು ಇಷ್ಟ ಅಂದರೆ ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವ್ರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಚ್ಚರ್ ಸ್ಕೋರ್ ಮಾಡುತ್ತೆ ಸಿನಿಮಾ ಸ್ಕೋರ್ ಮಾಡುತ್ತೆ ಎಕ್ಸ್ಪೆಷಲಿ ಉಪೇಂದ್ರ ಅವ್ರ ಕ್ಯಾರೆಕ್ಟ್ ಇರ್ಬೋದು ರಾಜಭೀರ್ ಶೆಟ್ಟಿ ಕ್ಯಾರೆಕ್ಟ್ ಇರ್ಬೋದು ನಮ್ಮ ಕ್ಯಾರೆಕ್ಟ್ ಇರ್ಬೋದು ಇಬ್ಬರು ಎಲ್ಲೇ ಮೀಟ್ ಮಾಡಿದ್ರು ಒಂದು ಪ್ರೀತಿ ಇದೆ ಅಹಂಕಾರ ಇರಲ್ಲ ಕ್ಯಾರೆಕ್ಟರ್ ನೋಡ್ಬೇಕಾದ್ರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಭಾಳ ಖುಷಿ ಆಯಿತು ವರ್ಕ್ ಮಾಡಿದ್ದು ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಆನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರ ಏನು ವಿಜುವಲ್ಸ್ನ ಪಿಕ್ಚರ್ ರಿಲೀಸ್ ಆದಮೇಲೆ ನೋಡ್ತೀರ ನಾನು ಹಂಗೆ ಕರ್ಕೊಂಡು ಹೋಯ್ತು ನಾನು ನೋಡ್ದೇನೆ ಐ ವಾಸ್ ಇನ್ ಟು ದಟ್ ವರ್ಲ್ಡ್ ಎಕ್ಸ್ಪೆಷಲಿ ಫಾರ್ಟಿಫೈವ್ ವರ್ಲ್ಡ್ ಇದೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ ಬಟ್ ಇಟ್ ವಾಸ್ ಪೆಂಟಾಜ್ ಥ್ಯಾಂಕ್ ಯು ಅರ್ಜುನ್ ನಿಜವಲ್ವೇ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನೀವು ಮಾಡದೆ ಹೋಗಿದರೆ ಒಂದು ಒಳ್ಳೆ ಡೈರೆಕ್ಟ್ರ್ ನಾವು ಕಳ್ಕೊಳ್ತಿದ್ದೆವು ನಾಟ್ ಫ ಜೋಕ್ ಯು ವಿಲ್ ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಇಂಡಿಯಲ್ಲೇ ಒನ್ ಆಫ್ ದ ಬೆಸ್ಟ್ ಡೈರೆಕ್ಟರ್ ಆಗ್ತಿದೆ ಅಂತ ನಾನು ಭರವಸೆ ನಮಗೆ ಆಟ್ ಇಲ್ಲ ಯಾಕಂದರೆ ಅದು ಉಪೇಂದ್ರ ಹೇಳಿದ್ದು ಒಂದು ಸಲ ಓ ಮಾಡ್ತಿರ್ಬೇಕಾರೆ ನಮ್ಮಲ್ಲೂ ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ಥರ ಇದ್ದಾರೆ ನಮ್ಮವ್ರಿಗೆ ಉಪೇಂದ್ರ ನಮಗೂ ಅಷ್ಟೇ ಅವಾಗ ಮೇಲೆ ನನಗೆ ಡೈರೆಕ್ಟ್ರಿ ಮಾಡಬೇಕಂತ ಆಸೆ ಆಗಿದ್ದು ಉಪೇಂದ್ರ ನೋಡಿ ಯಾಕೆ ಅವ್ರ ಸ್ಟೈಲ್ ಇರ್ಬೋದು ಊಟ ಊಟ ಅಂತ ನೋಡಿದ್ರೆ ಈ ಊಟ ಮಾಡಲ್ಲ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಡ್ಸ್ ಎಲ್ಲ ಒಟ್ಟಿಗೆ ಕಲಿಸ್ಕೊಂಡು ಪಾಯಸ ಕುಡಿದು ಬಿಡೋರು ಅಷ್ಟು ಫಾಸ್ಟ್ ನಾನೇ ಫಾಸ್ಟ್ ಆಗ ನನಗಿಂತ ಫಾಸ್ಟು ಅವಾಗ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸು ಬಿತ್ತು ಯಾವಾಗಲೂ ಎಷ್ಟನ್ನೇ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವಿಭಿನ್ನವಾದ ಇವತ್ತು ಅಂಡರ್ವಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಟಾಪ್ ಮೋಸ್ಟ್ ಲೆವೆಲ ಬಂದ ಒಪ್ಪಿದ್ರೆ ಅದು ಇವತ್ತು ಯಾರೇ ಅಂಡರ್ವರ್ಲ್ಡ್ ಸಿನಿಮಾ ಮಾಡಲಿ ಅದಕ್ಕೆ ಓಂಕಾರ ಹಾಕಿದೆ ಅವರು ಐ ಆಮ್ ವೆರಿ ಬ್ಲೆಸ್ಡ್ ಅಂಡ್ ಆ ಫಿಲ್ಮ್ ನೋಡಿ ಎಷ್ಟು ಒಳ್ಳೆಯ ಸುತ್ತ ಅಂದ್ಕೊಡ್ತೀವಿ ಹೇಳಿದ್ರಲ್ಲ ರೆಕಾರ್ಡ್ಗಳ ರೆಕಾರ್ಡ್ಗಳ ಇಂಥ ಮನೆಯಲ್ಲ ಸೇರಿ ಮಾಡಿರೋಷ್ಟು ನಾನೇನು ಮಾಡಿದ್ದೀನಿ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅಷ್ಟೇ ನಥಿಂಗ್ ಎಲ್ಸ್ ಯಾಕೆ ಅವ್ರು ಹೇಳ್ದೆ ಹೋದ ಅವ್ರು ಕ್ರಿಯೇಟ್ ಮಾಡಿದ್ರು ಐ ಕಾಂಟ್ ಕ್ರಿಯೇಟ್ ಮೈ ಸೆಲ್ಫ್ ಐ ಕ್ಯಾನ್ ಬಿ ಅನದರ್ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವಣ್ಣ ಮನೇಲಿ ಹಂಗಿರ್ತ ಹಂಗೆ ಇರ್ತೀನಿ ಬಟ್ ನನ್ನ ಬೇರೆ ಪಾತ್ರ ಕ್ಯಾರೆಕ್ಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನು ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ನೋಡಿದ್ದಾರೆ ಕಾಸ್ಟ್ಯೂಮ್ ನೋಡಿದ್ದಾರೆ ಬಂದಾಗ ಲೈಟ್ಸ್ ಲೈಟಿಂಗ್ ಮಾಡೋ ಮ್ಯಾನ್ ಇದ್ದಾರೆ ಅದನ್ನು ಮಾಡಿ ಕರೆಕ್ಟಾಗಿ ಏನಾದರೂ ಏನಾದರೂ ತುಂಬ ಸುಮಾರಾಗಿದೆ ಅದನ್ನು ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಡಿಟರ್ ಇರ್ತಾರೆ ಅದನ್ನು ಇನ್ನೂ ಎಂಬೋಸ್ ಮಾಡೋಕ್ಕೆ ಮ್ಯೂಸಿಕ್ ಇರ್ತಾರೆ ಅದರಲ್ಲಿ ಅರ್ಜುನ್ ಜಾರು ಐ ಥಿಂಕ್ ಲಾಟ್ ಆಫ್ ಪೀಪಲ್ಸ್ ಅದೇ ನಾನೇನು ಐ ಜಸ್ಟ್ ಗೋ ಆನ್ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕಂತ ಬಯಸ್ತೀನಿ ಅಂದರೆ ಕಲಿಯಕ್ಕೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕಲಿಯೋಣ ಅಂತ ಅಷ್ಟನ್ನೇ ಇಟ್ ವಾಸ್ ವಂಡರ್ಫುಲ್ ರಮೇಶ್ ರೆಡ್ಡಿ ಆಲ್ ದಿ ಬೆಸ್ಟ್ ಅಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಯುಗಾದಿಯ ದಿವಸ ಟೀಸರ್ ಲೀಸ್ ಮಾಡ್ತೀನಿ ಇನ್ನೂ ಟ್ರೈಲರ್ ಇದೆ ಸಾಂಗ್ಸ್ಗಳಿದೆ ಐ ಯು ಇವೆಲ್ಲ ವಂಡರ್ಫುಲ್ ಫಿಲ್ಮ್ ಅಂತ ಮಾತ್ರ ಭರವಸೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ಓ ಪಿ ಥ್ಯಾಂಕ್ ಯು ರಾಜ್ ಈ ಗುಣ ಥ್ಯಾಂಕ್ ಯು ವೇದಿಕೆಯಲ್ಲಿರೋ ಎಲ್ರಿಗೂ ಗೌರವ ಕೊಡುವಂತಹ ಗುಣ